ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ 550 ಕೋಟಿ ಅನುದಾನ ಜಾರಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಇಲಾಖೆಗಳ ತಾಲೂಕು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದಿಂದ ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ಕ್ಷೇತ್ರದಲ್ಲಿ 550 ಕೋಟಿ ರೂಪಾಯಿ ಅನುದಾನ ತಂದಿರುವುದಾಗಿ ತಿಳಿಸಿದರು. ಬಂದಿರುವ ಕುರಿತು ಕೃಷಿ ಇಲಾಖೆ ಅಧಿಕಾರಿ ಸುನೀಲ್ ಕುಮಾರ್ ಅವರು ಕೂಡ ಮಾತನಾಡಿದರು. ಕ್ಷೇತ್ರದ ರೈತರಿಗೆ ಬರ ಪರಿಹಾರದ ಅನುದಾನ ಮಂಜೂರಾಗಿರುವುದಾಗಿ ಸಭೆಗೆ ತಿಳಿಸಿದರು. ಶಾಸಕರು ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಕ್ಷೇತ್ರದೆಲ್ಲೆಡೆ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ದನ ಕರುಗಳಿಗೆ ಮೇವಿನ ಸಮಸ್ಯೆ ಇದ್ದಲ್ಲಿ ಕೂಡಲೇ ನಮ್ಮ ಗಮನಕ್ಕೆ ತರುವ ಮೂಲಕ ಸಮಸ್ಯೆ ಬಿಗಡಾಯಿಸದಂತೆ ಜಾಗೃತಿ ವಹಿಸಬೇಕು ಅಂತ ಸೂಚಿಸಿದರು. ಗ್ರಾಮಗಳಲ್ಲಿ ಕುಡಿಯುವ ನೀರು ಪೂರೈಕೆಗಾಗಿ ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ಹಾಲಿ ಇರುವಂತಹ ಬೋರ್ವೆಲ್ಗಳು ಕೆಟ್ಟಲ್ಲಿ ಪರ್ಯಾಯವಾಗಿ ಖಾಸಗಿ ಬೋರ್ವೆಲ್ ಮಾಲೀಕರೊಂದಿಗೆ ಒಪ್ಪಂದ ಮಾಡಿಕೊಂಡು ಕನಿಷ್ಠ 3ರಿಂದ 6 ತಿಂಗಳುಗಳವರೆಗೆ ತಿಂಗಳಿಗೊಂದಕ್ಕೆ 18,000ಗಳವರೆಗೂ ಹಣ ಬಾಡಿಗೆ ಕೊಟ್ಟು ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಸುವಂತೆ ಕ್ರಮ ಕೈಗೊಳ್ಳಬೇಕು ಅಂತ ಪಿಡಿಒಗಳಿಗೆ ಸೂಚಿಸಿದರು. ರಾಜ್ಯ ಸರ್ಕಾರವು ಜನರ ಹಿತಕ್ಕಾಗಿ ಎಲ್ಲ ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ಜಾರಿ ಮಾಡುವುದರ ಜೊತೆಗೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಒಲವು ತೋರಿದೆ. ಅದಕ್ಕಾಗಿ ನಮ್ಮ ಕೂಡ್ಲಿಗಿ ಕ್ಷೇತ್ರಕ್ಕೆ ಸರ್ಕಾರ ರಚನೆಯಾಗಿ ವರ್ಷ ತುಂಬುವುದರೊಳಗಾಗಿ ಎಲ್ಲ ಇಲಾಖೆಗಳಿಗೆ ಒಳಗೊಂಡಂತೆ 550 ಕೋಟಿ ರೂಪಾಯಿ ಅನುದಾನ ನೀಡಿದೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಬರಪೀಡಿತ ಹಣೆಪಟ್ಟಿಯಿಂದ ಕೂಡ್ಲಿಗಿ ಕ್ಷೇತ್ರವನ್ನು ತೆಗೆಯಲು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ತಾವು ಕೂಡ ಹಗಲಿರುಳು ಶ್ರಮಿಸಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಿರುವಾಗಿ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರು ತಿಳಿಸಿದ್ದಾರೆ. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
PTSP ಅನುದಾನ ಕೂಡ 1 ಕೋಟಿ 75 ಲಕ್ಷ ಬಂದಿರ್ತದೆ ಸುಮಾರು. ಇದು ಶಿಕ್ಷಣ ಇಲಾಖೆಯಿಂದ ಈ ಇದು ಕಲ್ಯಾಣ ಕರ್ನಾಟಕ DMF ಬಿಟ್ಟು ಶಿಕ್ಷಣ ಇಲಾಖೆಯಿಂದ ರಿಪೇರಿ ಕೂಡ ಸುಮಾರು 77 ಲಕ್ಷ ಶಾಲೆಗಳ ರಿಪೇರಿಗಳಿಗೆ ಬಂದಿದೆ ಅನುದಾನ. ಮತ್ತೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಅಲ್ಪಸಂಖ್ಯಾತರ ಏರಿಯಾದಲ್ಲಿ ಮೂಲಭೂತ ಸೌಕರ್ಯಗಳು, ಸಿಸಿ ರಸ್ತೆ, ಚರಂಡಿಗಳಿಗೆ ಸುಮಾರು, ಮತ್ತೆ ಅವರು ಮೂಲಭೂತ ಸೌಕರ್ಯ ಉನ್ನತೀಕರಣಕ್ಕೆ 5 ಕೋಟಿ 30 ಲಕ್ಷ ಅನುದಾನ ಬಂದಿರ್ತದೆ. ಅದರ ಜೊತೆಗೆ ನಮ್ಮ ನಾಯಕನಹಳ್ಳಿ ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆ ಏನಿದೆ, ಆ ಮೊರಾರ್ಜಿ ಶಾಲೆಗೆ.
ಜೊತೆ, ಜಡ್ಜ್ ಕಮಿಟಿ ಜೊತೆ ಸಂಪರ್ಕ ಒಂದು ಡೆವಲಪ್ಮೆಂಟ್ ಸೆಕ್ರೆಟರಿ ಜೊತೆ ಸ್ವಲ್ಪ ಮನವಿ ಮಾಡಿದ್ದು, ನಿರಂತರ ಒತ್ತಡ ಇರೋದ್ರಿಂದ ಈಗ 15 ದಿವಸದಿಂದ ಟೆಂಡರ್ ಆಗಿ ಸ್ಕ್ರೂಟಿ ನಡೀತಾ ಇದೆ. 5 ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮ ತಾಲೂಕಿನಲ್ಲಿ, ವಿಶೇಷವಾಗಿ ಚಿರ್ತುಗೊಂಡು, ರಾಮದುರ್ಗ, ಶಿವಪುರ, ಬಂಡಡ್ಕು ಮತ್ತೆ ನಿಮ್ಮಲ್ಗೆರೆ, ಈ 5 ಇದರಲ್ಲಿ ಗ್ರಾಮಗಳಲ್ಲಿ ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು. ಅದು ಸುಮಾರು 25 ಕೋಟಿ ವೆಚ್ಚದಲ್ಲಿ. ಅದರಲ್ಲಿ ವಿಶೇಷ ಏನು ಅಂತಂದ್ರೆ 2 ವರ್ಷ ಸಂಬಳ ಕೂಡ ಸ್ಟಾಫ್ಗೆ ಅದರಲ್ಲಿ ಸೇರಿರುತ್ತೆ. ಬರೀ ಬಿಲ್ಡಿಂಗ್ ಅಷ್ಟಲ್ಲ, 2 ವರ್ಷ KMRC 2 ವರ್ಷ ಸ್ಯಾಲರಿ ಕೂಡ ಅವಕಾಶ ಇರುತ್ತೆ. ಮತ್ತೆ ಗುಡೇಕೋಟಲ್ಲಿ ಒಂದು 3.5 ಕೋಟಿ ವೆಚ್ಚದಲ್ಲಿ 32 3.5 3.5 ಕೋಟಿ ವೆಚ್ಚದ್ದು. ಮತ್ತೆ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜೆಲ್ಲ ವಿವೇಕ ಯೋಜನೆಯಲ್ಲಿ 1.26 1.25 ಕೋಟಿದು. ಆಮೇಲೆ ಗುಡೇಕೋಟೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅದಕ್ಕೂ ಸುಮಾರು 2 ಕೋಟಿ 11 ಲಕ್ಷ ಅನುದಾನ ಬಂದಿದೆ. ಮತ್ತೆ ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಕೂಡ್ಲಿಗಿ ಅದಕ್ಕೂ 4 ಕೋಟಿ 90 ಲಕ್ಷ ಅನುದಾನ ಬಂದಿದೆ. ಈಗ ಮೊನ್ನೆ 3 ದಿವಸದಿಂದ 3 ಕೋಟಿ ವೆಚ್ಚದಲ್ಲಿ library plus hostel administrative building ಅಲ್ಲಿ ಇದು 3 ಕೋಟಿ 4 7 ಕೋಟಿ 90 ಲಕ್ಷ ಅನುದಾನ ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಬಂದಿದೆ. ಬಾಲಕರ ಹಾಸ್ಟೆಲ್ ಪ್ಲಸ್ ಲೈಬ್ರರಿ ಪ್ಲಸ್ ಹೊಸದು ಅಡ್ಮಿನ್ ಬ್ಲಾಕು ಮತ್ತೆ ಎಲ್ಲ ಮೂಲಭೂತ ಸೌಕರ್ಯಗಳು ಮತ್ತೆ ಈ ಸಾಫ್ಟ್ ಲೈಬ್ರರಿ ಮತ್ತೆ ಕಂಪ್ಯೂಟರ್ ಮತ್ತೆ ಲೈಬ್ರರಿ ಬೇಕಾಗಿರೋಂಥ ವಸ್ತುಗಳು ಸುಮಾರು 7 ಕೋಟಿ 90 ಲಕ್ಷ ಪಾಲಿಟೆಕ್ನಿಕ್ ಕಾಲೇಜ್ಗೆ ಅನುದಾನ ಬಂದಿರ್ತದೆ. ಅಲ್ಲಿ ಮೀನು ತಳಿ ಅಭಿವೃದ್ಧಿಗೋಸ್ಕರ ಸುಮಾರು 2 ಕೋಟಿ ಅನುದಾನವನ್ನು ನಮ್ಗೆ ಕೊಟ್ಟಿರ್ತಾರೆ. ಗಂಡಬೊಮ್ಮನಹಳ್ಳಿ ಕೆರೆ ಮೀನು ತಳಿ ಅಭಿವೃದ್ಧಿ, ಅವರು ಕೆರೆ ಅಂತಲ್ಲ, ಮೀನು ತಳಿ ಅಭಿವೃದ್ಧಿಗೋಸ್ಕರ ಅಂತ ಕೊಟ್ಟಿರ್ತಾರೆ. ಮತ್ತೆ ಅದಕ್ಕೆ ಸುಮಾರು 2 ಕೋಟಿ ವೆಚ್ಚದಲ್ಲಿ 30 ಕುಟುಂಬಗಳಿಗೆ ಮತ್ಸ್ಯಾಶ್ರಯ ಯೋಜನೆ ಅಂತಿದೆ ಮೀನುಗಾರಿಕೆ ಇಲಾಖೆಯಲ್ಲಿ. ಆ ಮತ್ಸ್ಯಾಶ್ರಯ ಯೋಜನೆಯಲ್ಲಿ ನಾವು 50 ಮನೆ ಬೇಡಿಕೆ ಇಟ್ಟಿದ್ವಿ. ಅವ್ರೀಗ 30 ಈ ಸಾಲಿನಲ್ಲಿ 30 ಮನೆಗಳು ಬಿಡುಗಡೆ ಕೊಟ್ಟಿರ್ತಾರೆ ನಮ್ಮ ತಾಲೂಕು ಗಂಡಬೊಮ್ಮನಹಳ್ಳಿ ಆ ಅಲ್ಲಿ ಇರೋರಿಗೆ 30 ಮನೆಗಳನ್ನು 2 ಕೋಟಿ ವೆಚ್ಚದಲ್ಲಿ ಕೊಟ್ಟಿರ್ತಾರೆ. ಮತ್ತೆ ಕೆರೆ ಮೀನವರಿಗೆ ಸುಮಾರು 2 ಕೋಟಿ, ಟೋಟಲ್ 4 ಕೋಟಿ ಅದ್ರಲ್ಲಿ ಬರ್ತದೆ. ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ವಹಣೆಗೆ ಸ್ವಲ್ಪ ಅಮೌಂಟ್ ಬಂದಿದೆ, ಒಂದು 30 ಲಕ್ಷದಷ್ಟು. ಅದ್ರ ಜೊತೆಗೆ ನಮ್ಮ ಏನು ಈ ಆಹಾರ ಸಾಮಗ್ರಿ ಏನು ಸಪ್ಲೈ ಇದೆ, ಅದನ್ನು ಸುಮಾರು 10 ಕೋಟಿ 64 ಲಕ್ಷ ಅಮೌಂಟು ಈಗಾಗಲೇ ಟೆಂಡರ್ ಆಗಿದೆ ನಮ್ಮ ತಾಲೂಕಿಗೆ 2 ವರ್ಷಕ್ಕೆ. ಮತ್ತೆ ಈಗ ತುಂಬಾ ವರ್ಷಗಳಿಂದ ನೆನೆದು ಬಿದ್ದಿತ್ತು ಗುಡೇಕೋಟೆ ಮತ್ತೆ ನಮ್ಮ ದೇವರಟ್ಟಿಲಿ ಒಂದು ವಾಲ್ಮೀಕಿ ಭವನ ಪರಿಶಿಷ್ಟ ವರ್ಗಗಳ ಕಲ್ಯಾಣದಿಂದ KRIDL ಮುಖಾಂತರ ಸುಮಾರು 95 ಲಕ್ಷ ವೆಚ್ಚ ರೂಪಾಯಿದಲ್ಲಿ ಗುಡೇಕೋಟೆಯಲ್ಲಿ ಮತ್ತೆ ದೇವರಟ್ಟಿಲಿ ವಾಲ್ಮೀಕಿ ಭವನ ನಿರ್ಮಾಣ 95. ಮತ್ತೆ ಇವತ್ತು ಇನ್ನೊಂದು ಸಂತೋಷ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಸುಮಾರು 11 ಕೋಟಿ ವೆಚ್ಚದಲ್ಲಿ ರೆಡಿಯಾಗಿರಂತ ಉಡೇಮು ಇದು ವಿದ್ಯುತ್.
ವಾಸ ಮಾಡಕ್ಕೆ ಯೋಗ್ಯ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಬರ್ತೀರಿ. ಅದು ತಪ್ಪಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸ್ವಚ್ಛತೆ ಇಲ್ಲ, ಮತ್ತೆ ಹಾಸ್ಪಿಟಲ್ ಫೆಸಿಲಿಟಿ ಇಲ್ಲ, ಮತ್ತೆ ಒಳ್ಳೆ ಸ್ಕೂಲ್ಸ್ ಇಲ್ಲ. ಸೊ ನಾವೆಲ್ಲರೂ ಮೇನ್ಲಿ ಹೆಲ್ತ್ ಎಜುಕೇಶನ್ ನೋಡ್ತೀವಿ ನಮ್ಮ ಜೀವನ ಗುಣಮಟ್ಟ ಜೀವನಕ್ಕೆ. ಸೊ ಅದು ಬೇರೆ ಪಕ್ಕದ ಊರುಗಳಲ್ಲಿ ಬಯಸ್ತೀರಂದ್ರೆ ನಮ್ಮ ಊರಲ್ಲಿ ಯಾಕೆ ನಾವು ಬಯಸಬಾರ್ದು ನಾವು ಇಲ್ಲಿರಕ್ಕೆ ಅಂತ ಹೇಳ್ಬಿಟ್ಟು ಅದು ಆ ಒಂದು ದೃಷ್ಟಿಯಿಂದ ಇವತ್ತು ನಿರಂತರವಾಗಿ ನಾವು ಶ್ರಮ ಪಡ್ತಾ ಇದ್ದೀವಿ ಒಂದು ತಾಲೂಕಿನ ಒಂದು ಮಾದರಿ ತಾಲೂಕು ಮಾಡ್ಬೇಕಂತೇಳಿ. ಸೊ ಇದಕ್ಕೋಸ್ಕರ ತಾವೆಲ್ಲರೂ ಸಹಕಾರ ಕೊಡಬೇಕು. ಮತ್ತೆ ಏನು ಗ್ಯಾರಂಟಿಗಳು ಇವತ್ತು ಒಂದು ಬಡವರಿಗೆ ಇಂಥ ಬರಗಾಲದಲ್ಲಿ ಕೂಡ ಇಷ್ಟೊಂದು ಬರಗಾಲದಲ್ಲೂ ಒಂದೇ ರೂಟ್ ಒಂದು ರೀತಿ ಎಲ್ಲೂ ರಾಜ್ಯದಲ್ಲಿ ಎಲ್ಲೂ ಚ್ಯುತಿ ಬರ್ದಂಗೆ ಎಲ್ಲರಿಗೂ ಬಡವರಿಗೆ ಒಂದು ಗ್ಯಾರಂಟಿ ವಿಧದಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ವಿಶೇಷವಾಗಿ ಬಸ್ ಆಗಿರ್ಬೋದು, ಮತ್ತೆ ವಿದ್ಯಾನಿಧಿ ನಮ್ಮ ನಿರುದ್ಯೋಗ ಯುವಕರಿಗೆ ಹಣ ಇದಾಗಿರ್ಬೋದು, ಎಲ್ಲರನ್ನೂ ಸಮರ್ಥವಾಗಿ ನಿಭಾಯಿಸಿ ಜೊತೆಗೆ ಇಷ್ಟು ನೂರಾರು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಇವತ್ತು ಅಭಿವೃದ್ಧಿಗೆ ಯಾವುದೇ ರೀತಿ ನಾವು ಹಿಂದೆಲ್ಲ ಅಂತೇಳಿ ತೋರಿಸಂತ ಒಂದು ಗ್ಯಾರಂಟಿ ಸರ್ಕಾರಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ 25 ಕೋಟಿ ಒದಗಿಸಿಕೊಟ್ಟಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳಿಸ್ತಾ, ಸೊ ಈ ಅಭಿವೃದ್ಧಿ ಕಾರ್ಯಗಳು ಇದೇ ರೀತಿ ಮುಂದುವರಿತವೆ. ಮುಂದಿನ ದಿನಗಳಲ್ಲಿ ಶೀಘ್ರ ಕೆರೆ ತುಂಬಿಸಿ ಯೋಜನೆ ನಾವು ಅದಕ್ಕೆ ಒಂದು ಒಳ್ಳೆ ಫಂಕ್ಷನ್ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿನ ಕರೆಸ್ತೀವಿ. ಸಾಧ್ಯವಾದ್ರೆ ನಾವು ಇನ್ನು ಏನಾದ್ರು ಕೋಡ್ ಆಫ್ ಕಂಡಕ್ಟ್ ಯಾವಾಗ ಅಂತೇಳಿ ಕರೆಕ್ಟಾಗಿ ಗೊತ್ತಿಲ್ಲ, ಏನಾದ್ರು ಆದ್ರೆ ನಾವು ಮತ್ತೆ ಸಾಧ್ಯವಾದ್ರೆ ಮುಖ್ಯಮಂತ್ರಿಗಳು ಕರೆಸೋ ವ್ಯವಸ್ಥೆ ಪ್ರಯತ್ನ ಮಾಡ್ತೀವಿ. ನನಗೂ ಈಗ ನಿರಂತರ ಕಾರ್ಯಕ್ರಮಗಳಿರೋದ್ರಿಂದ ಬೆಂಗಳೂರಿಗೆ ಹೋಗೋಕ್ಕಾಗಿಲ್ಲ. ಇವತ್ತು ನಮ್ಗೆ ಮೀಟಿಂಗ್ ಇದ್ರೆ ಕೂಡ ನಮ್ಗೆ ಇಲ್ಲಿ ಇಂಪಾರ್ಟೆಂಟ್, ಸ್ಥಳೀಯ ಕೆಲಸಗಳು ಇಂಪಾರ್ಟೆಂಟ್ ಅಂತ ಇವತ್ತು ಹೋಗೋಕ್ಕಾಗಿಲ್ಲ. ಸೊ ನಿಮ್ಮೆಲ್ಲರ ಸಹಕಾರ ಇರ್ಲಿ ಒಂದು ಈ ಕ್ಷೇತ್ರನ ಮಾದರಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ, ನಿಮ್ಮ ಏನು ಬರಗಾಲ ತೊಂದರೆ ಆಗ್ಬಾರ್ದು, ಎಲ್ಲ ರೀತಿ ಒಳ್ಳೇದ್ ಮಾಡ್ಕೊಂಡು ಹೋಗೋಣ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಿಟ್ಟು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ 1 ಕೋಟಿ 50 ಲಕ್ಷ ಬಿಡುಗಡೆ ಆಗಿತ್ತು. ಅದರಲ್ಲಿ ಮತ್ತೆ 30 ದೇವಸ್ಥಾನಗಳಿಗೆ 2-2 ಲಕ್ಷ 60 ಲಕ್ಷ ಇದೆ. ಮತ್ತೆ ನಮ್ಮ ಆರಕಬಾವಿ ಅಲ್ಲಿ ಒಂದು ಯಾತ್ರಿ ನಿವಾಸ ಕಟ್ತಾ ಇದ್ದಾರೆ, ಅವ್ರಿಗೂ 30 ಲಕ್ಷ. ಮತ್ತೆ ನಮ್ಮ ಹುಲಿಗೆರೆಯಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ 30 ಲಕ್ಷ. ಮತ್ತೆ ಸೂರಹಟ್ಟಿಯಲ್ಲಿ 10 ಲಕ್ಷ. ಈ ತರ 1 ಕೋಟಿ 50 ಲಕ್ಷ ಅನುದಾನ ಮುದ್ರಾಲಯದಿಂದ ಬಿಡುಗಡೆ ಆಗಿದೆ. ಮತ್ತೆ ಒಂದು ಈ ಸ್ಟಾರ್ಟ್ ಆಗಿದೆ ಎಲ್ಲ ಕಡೆ ಸುಮಾರು 121 ಕೋಟಿ ವೆಚ್ಚದ JJM ನಮ್ಮ ತಾಲೂಕಿನ ಕಾಮಗಾರಿ ಅದನ್ನು ಶುರುವಾಗಿದೆ. ಮತ್ತೆ ಅದ್ರ ಜೊತೆಗೆ ಈಗ ಮೇಂಟೆನೆನ್ಸ್ ಕೂಡ ಸುಮಾರು 72 ಲಕ್ಷ ಬಂದಿದೆ, ಅದು ಈಗ ಎಲ್ಲ ಕೆಲಸ ನಡೀತಾ ಇದೆ ಅದ್ರದ್ದು. ಮತ್ತೆ ಈ ಕಾಲೇಜು ಶಿಕ್ಷಣ ಇಲಾಖೆ, ಈ ಕಾಲೇಜು ಶಿಕ್ಷಣ ವಿಶೇಷವಾಗಿ ನಾವು ಬಂದ ಮೇಲೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ಗೆ ಈಗ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಒಂದ್ಸರಿ, ಮತ್ತೆ 1.30 ಕೋಟಿ ವೆಚ್ಚದಲ್ಲಿ ಒಂದ್ಸರಿ, ಮತ್ತೆ ಅಲ್ಲಿ ಲೈಬ್ರರಿ, ಕಂಪ್ಯೂಟರ್ಸ್, ಮತ್ತೆ ಸಾಫ್ಟ್ ಕಂಪೋನೆಂಟ್, ಮತ್ತೆ ಒಂದು ಆಡಿಟೋರಿಯಂಗೆ ಅದೆಲ್ಲ ಸೇರಿ ಸುಮಾರು 4 ಕೋಟಿ 32 ಲಕ್ಷದ ಅನುದಾನ ನಮ್ಮ ಪದವಿ ಪೂರ್ವ ಕಾಲೇಜಿಗೆ ಬಂದಿದೆ. ನಾನು 4 ಕೋಟಿ 32 ಲಕ್ಷದ. ಮತ್ತೆ ಈಗ ಪಂಚಾಯತ್ ರಾಜ್ ಇಲಾಖೆಯಿಂದ ಈಗ ಸುಮಾರು ದಿವಸದಿಂದ ನನಗೆ ಬಿದ್ದಿದ್ದ ವಿವೇಕ ಯೋಜನೆ ಕಟ್ಟಡ ಶಾಲೆಗಳು ಸುಮಾರು 34 1 ಕೋಟಿ ಅನುದಾನ ಮುಜರಾಯಿ ಇಲಾಖೆಗೆ ಬಿಡುಗಡೆ ಆಗಿರ್ತದೆ. ಸೊ ಟೋಟಲ್ ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಇರ್ತದೆ. ಅದರಲ್ಲಿ PWDಗೆ 17 ಕೋಟಿ, 6 ಕೋಟಿ RDPRಗೆ, ಮತ್ತೆ ಮುಜರಾಯಿ ಇಲಾಖೆ 50 ದೇವಸ್ಥಾನಗಳಿಗೆ 1 ಕೋಟಿ, ಮತ್ತೆ ನಗರಾಭಿವೃದ್ಧಿ ತಾಲೂಕು ಹಾಸ್ಪಿಟಲ್ಗೆ 1 ಕೋಟಿ, 25 ಕೋಟಿ. ಮತ್ತೆ ಸಣ್ಣ ನೀರಾವರಿ ಇಲಾಖೆಗೆ ಸುತ್ತ ತಾಲೂಕಿನಲ್ಲಿ ವಿಶೇಷವಾಗಿ ಬಹುಮುಖ್ಯವಾಗಿ ಬೇಡಿಕೆ ಇರುವಂತ ಚೆಕ್ ಡ್ಯಾಮ್ಗಳು, ತಾಲೂಕಿನಲ್ಲಿ ಸುಮಾರು ಕಡೆ ಅವಶ್ಯಕ ಇರುವಂತ ಚೆಕ್ ಡ್ಯಾಮ್ಗಳು KMRC ವತಿಯಿಂದ ಶಾಶ್ವತ ಫಿಲ್ಟರ್ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಾಡೋದಕ್ಕೆ ಇವತ್ತು ಅನುದಾನ ಕೊಟ್ಟಿದ್ದಾರೆ. 7 ತಾಲೂಕು ಕೊಟ್ಟಿದ್ದಾರೆ ಇಡೀ ಕಲ್ಯಾಣ ಕರ್ನಾಟಕಕ್ಕೆ. ಅದು ಶುಭ ಸಮಾಚಾರ ಏನಂದ್ರೆ ನಮ್ಮ ತಾಲೂಕು ಅದರಲ್ಲಿದೆ. ಸುಮಾರು 8.5 ಕೋಟಿ ವೆಚ್ಚದಲ್ಲಿ 258 ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಸೊ 258 ಸ್ಕೂಲ್ಸ್. ಇನ್ನೂ ಒಂದು ಅಧ್ಯಕ್ಷತೆ ವಿವೇಚನಾ ಕೋಟ ಕೂಡ ಇವತ್ತು ಒಂದು ಮೂಲಭೂತ ಸೌಕರ್ಯಗಳಿಗೆ ಇನ್ನೂ ಒಂದು 5 ಕೋಟಿ ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಆರ್ಡರ್ ಬರೋ ಸಾಧ್ಯತೆಗಳು ಇದೆ. ಸೊ ಈಗ ಮೈಕ್ರೋದಲ್ಲಿ ವಿಶೇಷವಾಗಿ ಮೇಜರ್ ಶೇರು ಅದರಲ್ಲಿ ಲೋಕೋಪಯೋಗಿ ಇಲಾಖೆಗೆ ರಸ್ತೆಗಳು ಎಲ್ಲ ಏನು ಬಹಳ ದಿವಸದಿಂದ ಸ್ಟೇಟ್ ಹೈವೇ ಮತ್ತೆ ಡಿಸ್ಟಿಕ್ ರೋಡ್ಸು, ವಿಲೇಜ್ ರೋಡ್ಸು ಇದಾವೆ. ಅದೆಲ್ಲ ಲೀಸ್ಟ್ ಎಲ್ಲ ತಮಗೆ ಕೊಡ್ತೀನಿ. ವಿಶೇಷವಾಗಿ ನಮ್ಮ ಕರಡಳ್ಳಿಯಿಂದ ನಮ್ಮೂರಾಗಿರ್ಬೋದು, ಪೂಜಾರಳ್ಳಿಯಿಂದ ಹೊಸಳ್ಳಿ ಆಗಿರ್ಬೋದು, ಮತ್ತೆ ಉಜ್ಜಿನಿ ತೂರಳ್ಳಿ ಭಾಗ ಅಲ್ಲಿ ಬಹಳ ರಸ್ತೆ ಹದಗೆಟ್ಟಿದೆ. ಆ ಭಾಗದ ರಸ್ತೆಗಳೆಲ್ಲದನ್ನು ಮತ್ತೆ ಉಡೇಮು ತಾಯಕನಹಳ್ಳಿ ಆಗಿರ್ಬೋದು, ಅವೆಲ್ಲ ರಸ್ತೆಗಳು ಇದರಲ್ಲಿ ಇನ್ಕ್ಲೂಡ್ ಆಗಿದ್ದಾವೆ. ಸುಮಾರು 80 ಕೋಟಿ ಅನುದಾನದಲ್ಲಿ ಈ ಎಲ್ಲ ಯೋಜನೆಗಳು ಒಳಗೊಂಡಿದ್ದಾವೆ. ಮತ್ತೆ ಈ ಜಿಲ್ಲಾ ಖನಿಜ ಪ್ರತಿಷ್ಠಾಪನಾ ನಿಧಿ, ಇದು ಒಂದು ಸೇವಿಂಗ್ಸ್ ಅಮೌಂಟ್ ಇತ್ತು. ಅದನ್ನೆಲ್ಲ ನಾವು ಸ್ವಲ್ಪ ಕೆದಕಿ ಕೆದಕಿ ಅದನ್ನ ಅನುದಾನನ ಸುಮಾರು 13.80 ಕೋಟಿ 80 ಲಕ್ಷ, 13 ಕೋಟಿ 80 ಲಕ್ಷ ಅನುದಾನದಲ್ಲಿ ನಾವು ಅದು 1 ಕೋಟಿ ಇದು ಇಲ್ಲೊಂದು ವಾಟರ್ ಟ್ಯಾಂಕ್ ಅದು ಸೇರಿದ್ರೆ 14 ಕೋಟಿ 80 ಲಕ್ಷ ಆಗುತ್ತೆ. ಅದನ್ನ ಎಲ್ಲ ತೆಗೆದು ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ 3 ಕೋಟಿ ವೆಚ್ಚದಲ್ಲಿ ತೂರಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೊಸ ಕಟ್ಟಡ ನಿರ್ಮಾಣ, ಅದು ತುಂಬಾ ಹಳೆಯದಿದ್ದು ಶಿಥಿಲಾವಸ್ಥೆ ಆಗಿತ್ತು. ಮತ್ತೆ ಇನ್ನೊಂದೇನಂತಂದ್ರೆ ಸುಮಾರು 5-6 ವರ್ಷದಿಂದ ತ್ರಿಚಕ್ರ ವಾಹನಗಳು ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ನಮ್ಮ ತಾಲೂಕಿಂದ ಸುಮಾರು ವರ್ಷಗಳಿಂದ ಈ ತ್ರಿಚಕ್ರ ವಾಹನಗಳನ್ನ ಕೊಟ್ಟಿರೋದಿಲ್ಲ. ಸೊ ನಾವು ಆ ಫಂಡ್ ಅನ್ನ ಉಪಯೋಗಿಸ್ಕೊಂಡು ಜಿಲ್ಲಾ ಖನಿಜ ಪ್ರತಿಷ್ಠಾನದ ನಿಧಿಯನ್ನು ಉಪಯೋಗಿಸ್ಕೊಂಡು ಇವತ್ತು 60 ವಿಕಲಚೇತನ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಈಗೆಲ್ಲ ಟೆಂಡರ್ ಆಗಿ ಅದು ವೆಹಿಕಲ್ಸ್ ಶೀಘ್ರದಲ್ಲೇ ಬರ್ತಾ ಇದ್ದಾವೆ. ಇವತ್ತು ಅದಕ್ಕೂ ಚಾಲನೆ ಕೊಡ್ತಾ ಇದ್ದೀವಿ. 60 ಮತ್ತೆ ಇಲಾಖೆಯಿಂದ 33, ಟೋಟಲ್ 93 ತ್ರಿಚಕ್ರ ವಾಹನ ನಮ್ಮ ತಾಲೂಕಿಗೆ ಬರ್ತದೆ. ಇತಿಹಾಸದಲ್ಲೇ ಬಹುಶಃ ಹೈಯೆಸ್ಟ್ ತ್ರಿಚಕ್ರ ವಾಹನ ಅಂಗವಿಕಲಕ್ಕೆ ಒಂದು ನಾವು ಕೊಡಂತ ದೊಡ್ಡ ಗೌರವ ನಮ್ಮ ಸರ್ಕಾರದಿಂದ ಇವತ್ತು. ಮತ್ತೆ ಈ ಆಂಬ್ಯುಲೆನ್ಸ್ಗಳಿಗೂ ನಾನು ಬಂದಾಗ ಬಹಳ ಅಂದ್ರೆ ಬಹಳ ತೊಂದರೆ ಇತ್ತು. ಸೊ ಅದನ್ನ ಮನಗಂಡು ಈಗ ಜಿಲ್ಲಾ ಖನಿಜ ಪ್ರತಿಷ್ಠಾನ ಇದರಲ್ಲಿ 4 ಆಂಬ್ಯುಲೆನ್ಸ್ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅದ್ರಲ್ಲಿ ವಿಶೇಷವಾಗಿ ಆಲೂರು, ಮತ್ತೆ ತೂಡಳ್ಳಿ, ಬೆಳ್ಳಿಘಟ್ಟ ಮತ್ತೆ ಹೂಟೆಮು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ನಾವು ಇವತ್ತು 4 ಹೊಸ ಆಂಬ್ಯುಲೆನ್ಸ್. ಈಗ ಇಲ್ಲಿ ಈ ಒಂದು ವಿಶೇಷ ಅನುದಾನನು ಸನ್ಮಾನ್ಯ ಜಾರಕಿಹೊಳಿ ಸಾಹೇಬರು ನಮ್ಮ ತಾಲೂಕಿಗೆ ಇಲ್ಲಿ ಇರೋ ಶಿಕ್ಷಣ ವ್ಯವಸ್ಥೆಗೆ ಸ್ವಲ್ಪ ಶಾಲಾ ಕಟ್ಟಡಗಳು ಕೊರತೆಯನ್ನು ಮನಗೊಂಡು 18 ಕ್ಲಾಸ್ ರೂಮ್ಸ್ ವಿಶೇಷವಾಗಿ 18 ಲಕ್ಷದಿಂದ 3.25 ಲಕ್ಷದ 18 ಕ್ಲಾಸ್ ರೂಮ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ನಾನು ಬೇಡಿಕೆ ಇಟ್ಟಿದ್ದೆ, ನನ್ನ ಮೊದಲನ ಭಾಷಣದಲ್ಲಿ ಕೂಡ ನಾನು ಹೇಳಿದ್ದೆ, ಒಂದು ವೈಜ್ಞಾನಿಕ ರಸ್ತೆ ಉಬ್ಬುಗಳು ಬೇಕು ತಾಲೂಕಲ್ಲಿ, ಈ ಟೂ ವೀಲರ್ಸ್ ಇಂದ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡಿದ್ದೆ. ಅದಕ್ಕೆ ನಾನು ಎಲ್ಲ ನಮ್ಮ ಇಂಜಿನಿಯರ್ಗಳು ಸರ್ವೆ ಮಾಡಿ ಈ ಅವೈಜ್ಞಾನಿಕ ರಸ್ತೆ ಉಬ್ಬುಗಳ ತೆಗೆದು ವೈಜ್ಞಾನಿಕ ರಸ್ತೆ ಉಬ್ಬುಗಳು, ಬಹುಶಃ ರಾಜ್ಯದಲ್ಲೇ ಮೊದಲೇ ಇರ್ಬೋದು ಈ ತರ ಒಂದು ಯೋಚನೆ ಮತ್ತೆ ಈ ತರ ಇಂಪ್ಲಿಮೆಂಟೇಷನ್. ಅದು ನಮ್ಮ ತಾಲೂಕಿಗೆ ಒಂದು ಅನುಮೋದನೆ ಆಗಿ ಬಂದಿದೆ. ಸುಮಾರು 1 ಕೋಟಿ 25 ಲಕ್ಷದಲ್ಲಿ ತಾಲೂಕಲ್ಲಿ ಎಲ್ಲಾ ರೋಡ್ ಹಂಪ್ಸ್ ನ ತೆಗೆದು ಅನ್ಸೈಂಟಿಫಿಕ್ ನ ಸೈಂಟಿಫಿಕ್ ರೋಡ್ ಹಂಪ್ಸ್ ಮಾಡೋದಕ್ಕೆ ನಾವು ಈ ಒಂದು ಅನುಮೋದನೆ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೆ ಒಂದು ಈಗ ಏನು ಬಹುದಿನಗಳ ಬೇಡಿಕೆ ಆಗಿದ್ದ State Highway Development Project SSDP ಸುಮಾರು 20 ಕೋಟಿ ವೆಚ್ಚದ ಕೂಡ್ಲಿಗಿ ಉಜ್ಜಿನಿ ರಸ್ತೆ ಅದನ್ನು ಕೂಡ ಅನುಮೋದನೆಗೊಂಡಿದೆ. ಅದರಲ್ಲಿ ಬರುವಂತ 2 ಬ್ರಿಡ್ಜ್ ಅಲ್ಲಿ ಒಂದು ಬ್ರಿಡ್ಜ್ ಕೂಡ ಈಗ ಟೆಂಡರ್ ಆಗಿದೆ, 2 ಕೋಟಿ. SSDP 20 ಕೋಟಿ ಮತ್ತೆ ಸೇತುವೆದು 2 ಕೋಟಿ. ಆಮೇಲೆ ಈಗಾಗಲೇ ನಿರ್ವಹಣೆಗೆ ಸುಮಾರು 3.75 ಕೋಟಿ, 3.75 ಕೋಟಿ ಈಗಾಗಲೇ ರಿಲೀಸ್ ಆಗಿ ಕೆಲಸ ನಡೆದಿದೆ. ಮತ್ತೆ ಅದೇ ತರನೇ ಇಲ್ಲಿ ಬಹಳ ದಿವಸದಿಂದ ಬೇಡಿಕೆ ಇದ್ದಂತ ಒಂದು ವಕೀಲರ ಭವನ ಒಂದು ಬೇಡಿಕೆ ಇತ್ತು ನಮ್ಮ ವಕೀಲರ ಸಂಘದಿಂದ, ಬಹುದಿನಗಳ ಬೇಡಿಕೆ ಆಗಿತ್ತು. ಅದಕ್ಕೂ ಕೂಡ ಅನುಮೋದನೆ ಕೊಟ್ಟು ಸುಮಾರು 1.5 ಕ್ರೋರ್ಸ್, 1.5 ಕೋಟಿ ಅನುಮೋದನೆ ಅನುದಾನ ಕೊಟ್ಟಿರ್ತಾರೆ. ಸೊ ಟೋಟಲ್ ಲೋಕೋಪಯೋಗಿ ಇಲಾಖೆಗೆ ಈಗ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ KKRDB DMF ಬಿಟ್ಟು 34 ಕೋಟಿ ಬಂದಿದೆ. ಟೋಟಲ್ KKRDB ಎಲ್ಲ ಸೇರಿ 112 ಕೋಟಿಗೂ ಅಧಿಕ ಅನುದಾನ ಲೋಕೋಪಯೋಗಿ ಇಲಾಖೆಗೆ ಬಂದಿದೆ. ನಾನು ಈಗ ಬರೀ ಲೋಕೋಪಯೋಗಿ ಇಲಾಖೆಯಿಂದ ಹೇಳೋದಾದ್ರೆ 34.80 ಕೋಟಿ, 34.80 ಲೋಕೋಪಯೋಗಿ ಇಲಾಖೆಯಿಂದ ಬಂದಿದೆ. ಮತ್ತೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ 25 ಕೋಟಿ ವಿಶೇಷ ಅನುದಾನವನ್ನು ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಈ PWಗೆ ನಾವು ಸುಮಾರು 17 ಕೋಟಿ ತಗೊಂಡಿದ್ದೀವಿ. 17 ಕೋಟಿಗೆ 13 ಕೋಟಿ ಹೊಸಳ್ಳಿ ಹಿರೇಕುಂಬಳಗುಂಟೆ ಅದು ಬಹಳ ದಿವಸದಿಂದ ಬೇಡಿಕೆ ಇತ್ತು, ಹೊಸಳ್ಳಿಯಿಂದ ಹಿರೇಕುಂಬಳಗುಂಟೆ ರಸ್ತೆ, ಅದನ್ನು ಸುಮಾರು 10 ಕೋಟಿಲಿ ಅದನ್ನು ಈಗ ಟೆಂಡರ್ ಆಗಿದೆ. ಮತ್ತೆ ಕೆ ದಿಬ್ಬದಹಳ್ಳಿಯಿಂದ ಅಲ್ಲಿ ಕೆ ದಿಬ್ಬದಹಳ್ಳಿ ಮತ್ತೆ ರಾಮಚಂದ್ರರೆಡ್ಡಿ ಅಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು 3 ಕೋಟಿ 10 ಲಕ್ಷದಲ್ಲಿ ಅಲ್ಲಿ ಕೂಡ ಟೋಟಲ್ 13 ಕೋಟಿ PWDಗೆ ಆಗಿದೆ. ಅದರಲ್ಲಿ CM ವಿಶೇಷ ಅನುದಾನದಲ್ಲಿ. ಮತ್ತೆ ನಮ್ಮ ಇಲ್ಲಿ ಶಿಥಿಲಾವಸ್ಥೆಯಲ್ಲಿರೋ ಪೊಲೀಸ್ ಕಟ್ಟಡಗಳು ಮರು ಕೊಟ್ಟಿದ್ವಿ. ಮತ್ತೆ ಗುಡೇಕೋಟೆ ಕೋಟೆ ಅಭಿವೃದ್ಧಿ ಕೂಡ ಸ್ವಲ್ಪ ಮಿನಿಸ್ಟ್ರು ನಿರಂತರ ಕಾರ್ಯಕ್ರಮಗಳಿಂದ ಬೆಂಗಳೂರಲ್ಲಿ ಆರ್ಡರ್ ರೆಡಿ ಇದೆ, ಸೈನ್ ಆಗಿಲ್ಲ, ಅದಕ್ಕೋಸ್ಕರ ಅದನ್ನು ಪೆಂಡಿಂಗ್ ಇಟ್ಕೊಂಡಿದೀವಿ. ಮತ್ತೆ ಈ ನರಸಿಂಹಗಿರಿ ವಿದ್ಯುತ್ ಈಗ ಜಸ್ಟ್ DC ಹೇಳಿದ್ರು, ನೀವು ಕ್ಲಿಯರ್ ಮಾಡಿದ್ವಿ ಅಂತಿಲ್ಲ, ಅದು 9 ಕೋಟಿ ಇದ್ರದ್ದು. ಇನ್ನು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಏನು ತಾಯಿ ಮಕ್ಕಳ ಹಾಸ್ಪಿಟಲ್ ಇದೆ, ಅದಕ್ಕೂ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂತ ಇದ್ದೀವಿ. 3 ಹೊಸ ವಸತಿ ಶಾಲೆಗಳು ತಾಲೂಕಿಗೆ, ಮತ್ತೆ 3 ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಉಳಿಯಾಳು, ಚೌಡಾಪುರ ಮತ್ತು ಸೂಂಡಲಿಗೆ, ಮತ್ತೆ ಈ ಹುಣಸೆ ಹಣ್ಣಿನ ಶೀತಲೀಕರಣ ಘಟಕ ಕೂಡ ಮಾಡ್ಬೇಕಂತೇಳಿ ಈಗಾಗಲೇ ಎಲ್ಲ ಅದಕ್ಕೂ ತಯಾರಿ ಮಾಡ್ಕೊಂತ ಇದೀವಿ. ಈಗ ಸೋಮವಾರ ಒಂದು ಮಿಷಿನ್ಗಳು ಬಂದಿದೆ, ಆ ಮಿಷಿನ್ ಕೂಡ ತರಿಸ್ತಾ ಇದೀವಿ. ಅದಕ್ಕೆಂದ್ರೆ ನಮ್ದು ಇಲ್ಲಿ ಹುಣಸೆ ಹಣ್ಣು ಜಾಸ್ತಿ ಬೆಳೆದ್ರಿಂದ ಅದು ಅವಶ್ಯಕತೆ ಇದೆ ನಮ್ಗೆ. ಮತ್ತೆ ಈ ಹಾಸ್ಟೆಲ್ಗಳ ನಿರ್ವಹಣೆ ಹೇಳಿದ್ನಲ್ಲ, ಅದನ್ನು ಇವತ್ತು ಆರ್ಡರ್ ಬರ್ತದೆ ನಮ್ಗೆ. ಮತ್ತೆ ಬಹುದಿನಗಳ ಬೇಡಿಕೆ ಆದಂತ ಬಸ್ ಡಿಪೋ ನಿರ್ಮಾಣ ಕೂಡ ಅದಕ್ಕೂ ಅನುದಾನ ಇದೆ, ಅದನ್ನ ಈಗ ಶೀಘ್ರದಲ್ಲಿ ಅದು ಕೂಡ ಶುರು ಮಾಡ್ತೀವಿ. ಮತ್ತೆ ಇನ್ನೊಂದು ಉದ್ಯೋಗ ಅವಕಾಶ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಬಹುಕೌಶಲ ಅಭಿವೃದ್ಧಿ ಕೇಂದ್ರ, ಈಗ ಇರೋ ಕೂಡ್ಲಿಗಿ ITI ಕಾಲೇಜ್ನ ಉನ್ನತೀಕರಣ, multi development skill centre MSDC ಅಂತೇಳಿ, MSDC ಮಾಡೋದಂತೇಳಿ ಅದನ್ನು ಸುಮಾರು ಒಂದು 15 ಕೋಟಿ ವೆಚ್ಚದಲ್ಲಿ ಅದನ್ನ ಅಪ್ಗ್ರೇಡ್ ಮಾಡೋದಕ್ಕೆ ತಯಾರಿನೂ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ಪಟ್ಟಣಕ್ಕೆ, ಕೂಡ್ಲಿಗಿ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳು ಮತ್ತೆ ರಸ್ತೆ ಅಗಲೀಕರಣ, ಮತ್ತೆ ಅದನ್ನ ಈ ಕೆರೆಗಳಾಗಿರ್ಬೋದು, ಮತ್ತೆ ಪಾರ್ಕ್, ಸಂಪೂರ್ಣ ಇರೋ ತಾಲೂಕು ಪಟ್ಟಣದಲ್ಲಿರೋ ಎಲ್ಲ ಕೆರೆ ಮತ್ತೆ ಈ ಪಾರ್ಕ್ಗಳ ನಿರ್ಮಾಣಕ್ಕೆ ನಗರೋತ್ಥಾನ ಇಲಾಖೆಯಿಂದ ಅಮೃತ್ 2 ಸ್ಕೀಮ್ ಇಂದ ಮತ್ತೆ ಸ್ಟೇಟ್ ಫೈನಾನ್ಸ್ ಕಮಿಟಿ ಮತ್ತೆ 15th finance ಕಮಿಟಿಯಿಂದ ಸುಮಾರು 20 ಕೋಟಿ ಅನುದಾನ ಬರಬೇಕಾಗಿದೆ. ಶೀಘ್ರದಲ್ಲೇ ಅದು ಕೂಡ ಅನುದಾನ ಬರೋ ಇದರಲ್ಲಿದೆ. ಮತ್ತೆ ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಏನಂತಂದ್ರೆ KMRC ಇಂದ ಸುಮಾರು 44 ಕೋಟಿ ವೆಚ್ಚದಲ್ಲಿ ಕೂಡ್ಲಿಗಿ ಪಟ್ಟಣದಲ್ಲಿ ಗುಂಪು ಮನೆ ನಿರ್ಮಾಣ, ವಸತಿ ಸಮುಚ್ಚಯ ಸುಮಾರು 638 ಮನೆಗಳು ಬರಲಿದೆ ಕೂಡ್ಲಿಗಿ ಪಟ್ಟಣಕ್ಕೆ. ಸುಮಾರು 640 ಮನೆಗಳು ಆಗ್ಬೋದು ಸುಮಾರು 44 ಕೋಟಿ ವೆಚ್ಚದಲ್ಲಿ. ಮತ್ತೆ 31 ಕೋಟಿ ಬೇರೆ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಅನುದಾನ ರೆಡಿ ಇದೆ. ಸೊ ಅದೆಲ್ಲ DPR ಮಾಡ್ತಾ ಇದೀವಿ. ಸುಮಾರು 70 ಕೋಟಿ ವೆಚ್ಚದಲ್ಲಿ ನಮ್ಮ KMRC ತಾಲೂಕಿಗೆ PWD ಕಡೆಯಿಂದ KMRC ಬಂದ ಏನು ಈ ಬಹಳ ದಿವಸದ ಬೇಡಿಕೆ ಇದೆ, ಉಜ್ಜಿನಿಯಿಂದ ತೂಡಳ್ಳಿ, ಆ ಉಜ್ಜಿನಿಯಿಂದ ನಿಂಬಳಗೆರೆ, ನಿಂಬಳಗೆರೆಯಿಂದ ಆರ್ಕಬಾವಿ, ಅದು KMRC ಇದೆ. ಈ ಶೀಘ್ರದಲ್ಲಿ ಅದು ಕೂಡ ಅನುಮೋದನೆ ಆಗ್ತದೆ. ಸೊ ಈ ತರ ಉಡೇಮ ಚಿಂಚನಹಳ್ಳಿ, ಹುಲಿಕುಂಟೆ ಆಗಿರ್ಬೋದು, ಉಡೇಮ ತಾಯಕನಹಳ್ಳಿ ಆಗಿರ್ಬೋದು, ಈ ತರ ಮೇಜರ್ ಎಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಿದೆ ಅದೆಲ್ಲ ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ KMRC ಸುಮಾರು 70 ಕೋಟಿ ಅನುದಾನ ಶೀಘ್ರದಲ್ಲಿ ಬಿಡುಗಡೆ ನಿರೀಕ್ಷೆಯಲ್ಲಿದೆ. ಇದೇ ತರ ಸಣ್ಣ ನೀರಾವರಿಯಲ್ಲಿ 13 ಕೋಟಿ ಇದೆ. ವಿಶೇಷ ಅರಣ್ಯಕ್ಕಂತೂ KMRCಲಿ ತುಂಬಾ ಅಂದ್ರೆ ತುಂಬಾ ಅನುದಾನ ಇದೆ. ಅದನ್ನೆಲ್ಲ ಸರಿಯಾಗಿ ರೀತಿ ನಿರ್ವಹಣೆ ಮಾಡೋದಕ್ಕೆ ನಾವು ಅವ್ರ ಜೊತೆ ಮಾತಾಡ್ಕೊಂಡು ಇದು ಮಾಡ್ತೀವಿ. ಮತ್ತೆ ಕಾಲೇಜು ಶಿಕ್ಷಣ ಇಲಾಖೆಗೆ KMRC ಇಂದ ನಮ್ಮ ತಾಲೂಕಿಗೆ ಸುಮಾರು 51 ಕೋಟಿ 23 ಲಕ್ಷ ಅನುದಾನ ಇದೆ. ಅದನ್ನ ಒಳ್ಳೆ ರೀತಿಲಿ ಉಪಯೋಗ ಮಾಡೋಕ್ಕೆ. ಮತ್ತೆ ಪಶುಸಂಗೋಪನಾ ಇಲಾಖೆ ಕೂಡ 40 ಕೋಟಿ ಅನುದಾನ ಇದೆ. ಮತ್ತೆ ನಮ್ಮ ಗುಡೇಕೋಟೆ ಸಮುದಾಯ ಆರೋಗ್ಯ ಕೇಂದ್ರ ಉನ್ನತೀಕರಣಕ್ಕೂ ಈಗ 14.5 ಕೋಟಿ ಇದೆ. ಆದ್ರೆ ಅದು ಈಗ ಸ್ವಲ್ಪ HR ಸೇರಿಸಿರ್ಲಿಲ್ಲ, ಹ್ಯೂಮನ್ ರಿಸೋರ್ಸ್ 2 ವರ್ಷ ಸೇರಿದ್ರೆ ಅಲ್ಲಿಗೆ ಹೋಗಿದೆ. ಮತ್ತೆ ವಾಟರ್ ಶೆಡ್ ಡೆವಲಪ್ಮೆಂಟ್ ಕೂಡ ಸುಮಾರು 9 ಕೋಟಿ 21 ಲಕ್ಷ ಅನುದಾನ ಇದೆ. ಸೊ ಈ ರೀತಿ ಸುಮಾರು 500 ಕೋಟಿ ಅಧಿಕ ಬಾಕಿ ಬಿಡುಗಡೆ ಆಗದಿದೆ. ಮತ್ತೆ KMRC ಇದನ್ನ ಬಿಟ್ಟು ಇನ್ನು ತುಂಬಾ ಹಣ ಬರೋದಿದೆ. ಈ ರೀತಿ ಈಗ ಒಂದು ಲೆವೆಲ್ ಹೇಳೋದಂದ್ರೆ ಖಂಡಿತ ಅನುದಾನದ ಕೊರತೆ ಇಲ್ಲ, ಸ್ವಲ್ಪ ಶ್ರಮ ಪಡಬೇಕಾಗಿದೆ. ಸೊ ನಾವಂತೂ ಕಾಲಿಗೆ ಗೆಜ್ಜೆ ಕಟ್ಕೊಂಡು ತಿರುಗ್ತಾ ಇದೀವಿ. ಏನಾದ್ರೂ ಒಂದು ಈ ಹಿಂದೂ.